ನಮ್ಮ ಗುರುಗಳು ಎಂಥ ಸ್ಪಷ್ಟವಾದ ಗುರುಗಳು ಅಂತಂದರೆ ನಿಜವಾಗ್ಲೂ ನನ್ನ ಪಾಲಿನ ಭಗವಂತ ಪರಮಾತ್ಮ ಆತನೇ. ಸೊ ಅವರು ಎಲ್ಲವನ್ನ ಹೇಳ್ಕೊಡ್ತಾರೆ. ಆರು ಜನ ಸ್ನೇಹಿತರನ್ನು ಮಾಡ್ಕೊಳಪ್ಪ, ಅರಿವು, ತಿಳುವಳಿಕೆ, ಎಚ್ಚರಿಕೆ, ಜಾಗೃತಿ, ಪ್ರಜ್ಞಾವಂತಿಕೆ, ವಿವೇಚನೆ. ಈ ಫ್ರೆಂಡ್ಸ್ಗಳಿದ್ದರೆ ಸಾಕು, ಜೀವನ ಅದ್ಭುತವಾಗಿ ನಾವು ನಿರ್ವಹಣೆ ಮಾಡ್ಬೋದು, ಸಾರ್ಥಕ ಮಾಡ್ಕೊಳ್ಬೋದು. ಈ ಫ್ರೆಂಡ್ಸ್ಗಳನ್ನ ಇಟ್ಕೊ ಅಂತ ಒಬ್ಬೊಬ್ಬರಲ್ಲಿ ಒಂದೊಂದು ಗುಣಗಳಿರ್ಬೋದು, ಅಥವಾ ಒಬ್ಬೊಬ್ಬರಲ್ಲಿ ಎರಡೆರಡು ಗುಣಗಳಿರ್ಬೋದು, ಇಲ್ಲ ಮೂರು ಮೂರು ಗುಣಗಳು ಇರ್ಬೋದು, ಎಲ್ಲ ಗುಣಗಳು ಒಬ್ಬನಲ್ಲೇ ಇರ್ಬೋದು. ಇಂಥನ್ನು ಫ್ರೆಂಡ್ ಮಾಡ್ಕೊಂಬಿಡು ಅಂತ. ಆದ್ದರಿಂದ ಇವ್ರ ಜೊತೆ ನಾವು ಬದುಕಬೇಕು. ವ್ಯಕ್ತಿಗಳ ಜೊತೆ ಬದುಕಿ ಏನು ಪ್ರಯೋಜನ ಇಲ್ಲ. ವ್ಯಕ್ತಿಗಳು ಕೆಲಸಕ್ಕೆ ಬರ್ತಾರೆ, ಬಟ್ ಸಂಬಂಧಗಳ ಜೊತೆ ಬದುಕ್ತಾರೆ. ಇದು ಅಲರ್ಜಿ, ಇದು ಸಂಬಂಧಗಳ ಜೊತೆ ಬದುಕೋದು ಅಂದರೆ ಪೊಸಿಷನ್ಗೆ ಮಾನ್ಯತೆ. ನಾನು ಗಂಡ, ನಾನು ಹೆಂಡತಿ, ನಾನು ಅಪ್ಪ, ನನ್ನ ಮಗ, ನನ್ನ ಅಣ್ಣ, ತಮ್ಮ, ನನ್ನ ಮಾವ, ಚಿಕ್ಕಪ್ಪ, ಇದೆಲ್ಲ ಬಿಟ್ಟಾಕ್ರೆ ಯಾವ ಮಾವ ಇಲ್ಲ, ಯಾವ ಚಿಕ್ಕಪ್ಪ ಇಲ್ಲ, ಎಂಥದ್ದು ಇಲ್ಲ. ಮಾನವ ಮನುಷ್ಯತ್ವ ಅಷ್ಟೇ. ಸೊ ನನಗೆ ತಿಳಿದಂಗೆ ಒಂದು ಗಂಡು ಒಂದು ಹೆಣ್ಣು ಇಷ್ಟು ಬಿಟ್ಟರೆ ಬೇರೆ ಏನು ಯಾವುದೇ ಪೊಸಿಷನ್ನೇ ಇಲ್ಲ ಇಲ್ಲಿ. ಎಲ್ಲರೂ ಒಂದೇ, ದೊಡ್ಡವರು ಚಿಕ್ಕವರು ಅವೆಲ್ಲ ಸುಮ್ಮ ಸುಮ್ಮನೆ ಅವೆಲ್ಲ ನೆಪ ಮಾತ್ರ ಅಷ್ಟೇ. ಅದೆಲ್ಲ ಯಾರು ಏನು ಅದರಿಂದ ನಯಾ ಪೈಸೆ ಉಪಯೋಗ ಇಲ್ಲ. ಓಕೆ, ಸೊ ಆದ್ದರಿಂದ ದಯಮಾಡಿ ಆ ಹೇಳುವಂಥ ವಿಚಾರಗಳನ್ನು ಅರ್ಥ ಮಾಡ್ಕೊಳ್ಳಿ. ಭಾಳ ಸಿಂಪಲ್, ನಾನು ಜಾಸ್ತಿ ಕಾಂಪ್ಲಿಕೇಟೆಡ್ ಮಾಡೋಕ್ಕೋಗಲ್ಲ. ಕಾಂಪ್ಲಿಕೇಟೆಡ್ ಇರೋದನ್ನು ಜೀವನ ಮತ್ತು ಮನಸ್ಥಿತಿಯನ್ನು ಕೆಲವರು ಕಗ್ಗಂಟಾಗಿ ಮಾಡ್ಕೊಂಬಿಟ್ಟಿರ್ತಾರೆ. ನನ್ನ ಮೂಲ ಕೆಲಸ ಏನು ಅಂದರೆ ಗುರುಗಳು ಹೇಳ್ಕೊಟ್ಟರ ಆಜ್ಞೆ, ಅದು ಕಗ್ಗಂಟನ್ನೆಲ್ಲ ಕಟ್ ಮಾಡುವಂಥ, ಕಟ್ ಮಾಡಿಬಿಟ್ಟು ಸುಲಭವಾಗಿ ದಾರದ ಉಂಡೆ ಇರ್ತದಲ್ಲ, ಬಿಚ್ಕೊಳಪ್ಪ, ಅದು ಎಷ್ಟೆಷ್ಟು ಬೇಕು ತಗೊಳ್ಳೆಯ, ನೀನು ಬಳಸ್ಕೊ, ಹೂವು ಕಟ್ತೆ ಕಟ್ಟು, ಮತ್ತು ಸುತ್ತಿಟ್ಬಿಡು. ಆ ಕಗ್ಗಂಟಾಗಿರೋದನ್ನೆಲ್ಲ ಬಿಡಿಸಿ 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 ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿ ಕಟ್ಬಿಟ್ಟಿರ್ತೀನಿ. ಅದನ್ನು ನೀವು ಆರಾಮಾಗಿ ಬಿಡಿಸ್ಕೊಳ್ಬೋದು. ಆ ರೀತಿ ಕಗ್ಗಂಟನ್ನು ಸರಳತೆ ಮಾಡೋದಷ್ಟೇ. ಇದೇ ನನ್ನ ಮೂಲ ಜೀವನದ ಕಾಯಕ. ನಿಮಗೆ ನಾನು ಹೇಳೋದೇನೆಂದರೆ, ಏನೋ ಒಂದು ಕ್ರಿಯೆ ಮಾಡ್ತಾ ಇದ್ದೀರಾ, ಆ ಕ್ರಿಯೆಯಿಂದ ನಿಮಗೆ ಅನುಕೂಲ ಆಗಬೇಕು. ಆ ಕರ್ಮದಿಂದ, ಆ ಕೆಲಸದಿಂದ ನಿಮಗೇನೋ ಒಂದು ಅನುಕೂಲ ಆಗಬೇಕು. ಅದು ನಿಮಗೆ ತೊಂದರೆ ಕೊಡ್ತಾ ಇದೆ ಅಂದರೆ ಯಾಕೆ ಮಾಡ್ತೀರಾ, ಯಾಕೆ ಮಾಡಬೇಕು? ಸೊ ಆದ್ದರಿಂದ ಅದನ್ನೆಲ್ಲ ಬಿಟ್ಬಿಡಿ. ಬಿಟ್ಬಿಟ್ಟು ಸ್ಪಷ್ಟವಾಗಿ ಎಲ್ಲವನ್ನ ತಿಳ್ಕೊಳ್ಳುವಂತಹ ಪ್ರಯತ್ನ ಮಾಡಿ ಅಷ್ಟೆ. ಸ್ಪಷ್ಟತೆ, ಸೊ ಪಾರದರ್ಶಕತೆ, ಸ್ಪಷ್ಟತೆ, ಉತ್ತರಗಳು, ಪರಿಹಾರಗಳು, ಈ ನಾಲ್ಕು ನಮ್ಮೆಲ್ಲರಿಗೂ, ಎಲ್ಲ ಪ್ರತಿಯೊಬ್ಬ ಮನುಷ್ಯನಿಗೂ ಬೇಕೇ ಬೇಕು. ನಂದೊಂದು ಆಸೆ, ಮಹದಾಸೆ, ಆತ್ಮಸಮೃದ್ಧಿ ಯೋಗನ ಪಾಠಕ್ಕೆ ಹಾಕಬೇಕು ಅನ್ನೋದು ನನ್ನ ಶತಪ್ರಯತ್ನ. ಉಸಿರಿರೋರ್ಗೆ ಏನೇನು ಮಾಡ್ಬೇಕು ಪ್ರಯತ್ನ ಮಾಡ್ತೀನಿ. ಆ ಇಪ್ಪತ್ತೊಂದು ಅಧ್ಯಯನಗಳನ್ನು ಹೇಗಾದರೂ ಮಾಡಿ ಹೈಸ್ಕೂಲಲ್ಲಿ ತೊಗೊಂಡೋಗಿ ಹಾಕ್ಬಿಡ್ಬೇಕು, ಫಿಟ್ ಮಾಡಿಬಿಡ್ಬೇಕು, ಅಲ್ಲೇ ಗೊತ್ತಾಗ್ಬಿಡ್ಬೇಕು ಅವ್ರಿಗೆ. ಇನ್ನು ನೆಕ್ಸ್ಟ್ ಬೆಳಿಗ್ಗೆ ಬೆಳೆಯೋದು ಗಿಳಿಯೋದು ಅದೆಲ್ಲ ಆಮೇಲೆ ಬಂದು ಯಾವಾಗಲೂ ತಿಳ್ಕೊಳ್ತೀನಿ ಅನ್ನೋದಕ್ಕಿಂತ ಅಲ್ಲಿಗೆ ಬರಬೇಕು. ಅಕಸ್ಮಾತ್ ಸಮಾಜ ಒಪ್ಪಲಿಲ್ಲ ಅಂದರೆ ನಾನೇ ಒಂದು ಗುರುಕುಲ ಓಪನ್ ಮಾಡ್ಬಿಟ್ಟು ನನ್ನ ಗುರುಕುಲದಲ್ಲೇ ಹೇಳ್ಕೊಟ್ಬಿಡ್ತೀನಿ, ಒಂದನೇ ಕ್ಲಾಸಿಂದನೇ ಹೇಳ್ಕೊಟ್ಬಿಡ್ತೀನಿ. <laughs> ಪ್ರತಿ ಒಂದು ವರ್ಷಕ್ಕೆ ಇಪ್ಪತ್ತೊಂದು ವರ್ಷ ಆಗೋಷ್ಟರಲ್ಲಿ ಅವನು ಇಪ್ಪತ್ತೊಂದು ಅಧ್ಯಯನಗಳು ತಿಳ್ಕೊಂಡು ಬ್ರಹ್ಮರಾಕ್ಷಸ ಆಗ್ಬಿಡ್ತಾನೆ. ಜಗತ್ತಿಗೆ ಹೋಗಿ ಆ ಬುದ್ಧ ಎಂಟು ಜನ ಶಿಷ್ಯಂದಿರನ್ನ ಎಲ್ಲ ಎಂಟು ದಿಕ್ಕಲ್ಲಿ ಕಳ್ಸಿದ್ನಲ್ಲ, ಹಾಗೆ ನಾನೊಂದಷ್ಟು ಜನ ಶಿಷ್ಯಂದಿರು ರೆಡಿ ಮಾಡಿ ಎಲ್ಲ ಹೋಗ, ನೀನೊಂದು ದಿಕ್ಕಿಗೆ ಹೋಗಿ, ನೀನೊಂದು ದಿಕ್ಕಿಗೆ ಹೋಗು ಅಂತ ಕಳಿಸ್ಬಿಡ್ತೀನಿ. <laughs> ಓಕೆ, ಎಸ್.
ನಾನ್ ರೆಡಿ ಇದೀನಿ ಗುರುಗಳೇ ಶಿಷ್ಯ ಆಗಕ್ಕೆ.
ಹ್ಞೂ, ಬಾರಪ್ಪ, ಬಾರ ಬಾರ ಕಂದ, ಯಾರ್ಯಾರು ಬರ್ತೀರ ಬರ್ರಯ್ಯ, ಖಂಡಿತವಾಗ್ಲೂ ಮಾಡ್ತೀವಿ.
ಖಂಡಿತ ಗುರುಜಿ.
ಎಸ್, ನೆಕ್ಸ್ಟ್ ಹೇಳಪ್ಪ.
ಗುರುಜಿ.
ನಮಸ್ತೆ ಗುರುಜಿ.
ಗುರುಜಿ ಯಾವ
ಎಸ್, ಮಧು ಎನ್
ಹಾ, ನಮಸ್ತೆ ಗುರುಜಿ. ನಾವು ಮಧು ಅಂತ ಬಸವೇಶ್ವರ ನಗರದಿಂದ.
ಹೇಳಪ್ಪ.
ಗುರುಜಿ, ನೀವು ಅದೆಷ್ಟೋ ಎರಡ್ ಸಾವಿರದ ಮೇಲೆ ಬುಕ್ಸ್ ಎಲ್ಲ ಓದಿದ್ದೀರಿ ಅಂತ ಹೇಳಿದ್ರಿ.
ಹೌದು,
ನಾವು ಕೆಲವೊಂದು ಬುಕ್ಸ್ ಓದಿದ್ದೀನಿ, ಬಟ್ ಅದು ಕನ್ಸಿಸ್ಟೆನ್ಸಿ ಇಲ್ಲ.
ಓಕೆ
ಆ, ಜಾಸ್ತಿ ಹೊತ್ತು ಈಗ ಯಾಕೋ ಓದಕ್ಕೆ ಆಗಲ್ಲ, ಒಂದು ಇಪ್ಪತ್ ಮೂವತ್ತು ಪೇಜು ಆಮೇಲೆ ಸಾಕು ಮುಚ್ಚಿಡೋಣ ಅನ್ಸ್ಬಿಡುತ್ತೆ.
ಓಕೆ,
ಅದು ಹ್ಯಾಬಿಟ್ ಮಾಡ್ಕೊಳ್ಳೋದು ಹೇಗೆ ಗುರುಜಿ? ಅದು ಬುಕ್ಸ್?
ವಂಡರ್ಫುಲ್ ಪ್ರಶ್ನೆ. ಯಾಕೆಂದರೆ ಸಾಕಷ್ಟು ಜನಕ್ಕೆ ಪುಸ್ತಕ ಓದಬೇಕು ಅಂದರೆ ಅಲರ್ಜಿ ಇದೆ ತುಂಬ ಜನಕ್ಕೆ. ನನಗೂ ಅಲರ್ಜಿನೇ. ಫಸ್ಟ್ ಪುಸ್ತಕನೇ ನನಗೆ ತಲೆ ಕೆಟ್ಟು ಗೊಬ್ಬರ ಹಿಡಿಸ್ಬಿಡ್ತು. ನನಗೆ ಸಿಕ್ಕದಂಥದ್ದು ಅಂದರೆ ಮಧ್ಯದಲ್ಲಿ ತೊಂಬತ್ಮೂರರಲ್ಲಿ ಪುಸ್ತಕ ಓದೋಕ್ಕೆ ಶುರು ಮಾಡಿದ್ದು. ಎರಡು ಸಾವಿರದ ಏಳ್ನೂರ ಎಪ್ಪತ್ತು ಪುಸ್ತಕಗಳನ್ನು ಓದಿನಿ, ಎಲ್ಲ ಬರೆದಿಟ್ಟಿದ್ದೀನಿ ಯಾವ್ಯಾವ ಪುಸ್ತಕ ಅಂತ, ಹೆಸರುಗಳು ಪೂರ್ತಿ ಇದೆ. ಸೊ ಅದರಲ್ಲಿ ನನಗೆ ಬಹಳ ಕಾಂಪ್ಲಿಕೇಟೆಡ್ ಅನಿಸಿದ್ದು ಯಾವುದು ಅಂದರೆ ಜಿಡ್ಡು ಕೃಷ್ಣಮೂರ್ತಿ ಪುಸ್ತಕ, ಸಂಸ್ಕೃತಿ ಸಂಗತಿ ಅಂತಿದೆ. ಇದು ನನ್ನ ತಲೆಗೆ ಹೋಗಲೇ ಇಲ್ಲ. ಎರಡು ಮೂರು ಸಲ ಓದ್ಬಿಟ್ಟಿದ್ದೀನಿ ಆ ಪುಸ್ತಕನ. ಹನ್ನೊಂದು ಬಾರಿ ಓದಿದ್ದೀನಿ. ಹನ್ನೊಂದನೇ ಬಾರಿ ಓದಿದಾಗ ಏನೋ ಒಂದು ಸ್ವಲ್ಪ ತಲೆಗೆ ಹೋಯ್ತು. ಅದು ಏನು ಬರೆದವರು ಏನು ಕತೆನೂ ಗೊತ್ತಿಲ್ಲ, ಅದು ಒಂದು ಚೂರು ತಲೆಗೆ ಹೋಗ್ತಾ ಇರಲಿಲ್ಲ. ಆಗ ನಮ್ಮ ಗುರುಗಳು ಹೇಳ್ಕೊಟ್ಟಂಥ ಮಾರ್ಗನೇ ನಾನು ಯಾರಿಗೂ ಓದಕ್ಕೆ ಬರೋರ್ಗಿದ್ರೆ ಹೇಳ್ಕೊಡ್ತೀನಿ. ಏನದು ಅಂತಂದರೆ, ನನಗೆ ಈಗ ಪ್ರೆಸೆಂಟ್ ಹೆಂಗಾಗಿದೆ ಅಂದರೆ, ದಿನನಿತ್ಯ ನಾನು ಐವತ್ತು ಪುಟಗಳನ್ನು ಓದಲಿಲ್ಲ ಅಂದರೆ ನಂಗೆ ನಿದ್ದೆ ಬರಲ್ಲ. ಅದೊಂದು ಕಾಯಿಲೆ ಆಗ್ಬಿಟ್ಟೈತೆ ನನಗೆ. ಹೇಗಾದರೂ ಮಾಡಿ ನಾನು ಐವತ್ತು ಪುಟಗಳನ್ನು ಓದಲೇಬೇಕು. ಓದಿದ್ರೆ ಮಾತ್ರ ಕಣ್ಣು ಮುಚ್ತೀನಿ, ಇಲ್ಲಾಂದರೆ ಕಣ್ಣು ಮುಚ್ಚಕ್ಕೆ ಬರಲ್ಲ, ನಿದ್ದೆನೇ ಬರಲ್ಲ. ನಾನು ಎರಡು ಮೂರು ಸಲ ಪ್ರಯತ್ನ ಮಾಡಿ ಸೋತೋಗ್ಬಿಟ್ಟಿದ್ದೀನಿ. ಆದರೆ ಇದನ್ನು ಕಲ್ತಿದ್ದು ಹೆಂಗೆ ಅಂದರೆ, ನಮ್ಮ ಗುರುಗಳು ಹೇಳ್ಕೊಟ್ರು, ಮೊದಲು ಒಂದು ಪೇಜ್ ಓದು, ಇಲ್ಲಿಂದ ಹಿಂಗೆ ಮೇಲ್ಗಡೆಯಿಂದ ಕೆಳಗಡೆ ಅಷ್ಟೇ, ಮುಚ್ಚಿಟ್ಬಿಡ್ಬೇಕು ಪುಸ್ತಕನ, ಮಲಗ್ಬಿಡ್ಬೇಕು. ಎರಡನೇ ಪೇಜ್ ಓದೋಕ್ಕೆ ಟೆಂಪ್ಟ್ ಆದರೂ ಕೂಡ ನಾವು ಓದಂಗಿಲ್ಲ. ಮಾರನೇ ದಿವಸ ಎರಡು ಪೇಜ್ ಓದಬೇಕು, ಮುಚ್ಚಿಟ್ಬಿಡ್ಬೇಕು. ಮೂರನೇ ದಿವಸ ಮೂರು ಪೇಜ್ ಓದಬೇಕು, ಮುಚ್ಚಿಟ್ಬಿಡ್ಬೇಕು. ಈ ರೀತಿ ದಿನನಿತ್ಯ ಒಂದೊಂದೇ ಪೇಜ್ಗಳನ್ನು ಹೆಚ್ಚಿಸ್ಕೊಳ್ತಾ ಹೋದರೆ ನಮಗೊಂದು ಹತ್ತು ಸಾಕು ಅನ್ಸುತ್ತಾ, ಹತ್ತಿಗೆ ನಿಲ್ಲಿಸ್ಬಿಡ್ಬೇಕು. ದಿನನಿತ್ಯ ಹತ್ತತ್ತು, ಒಂದು ವಾರ ಆದಮೇಲೆ ಹನ್ನೊಂದು, ಆ ರೀತಿ ಓದಿದ್ರೆ, ನಾನು ಕಲ್ತಿರೋದು ಹಂಗೇನೆ, ಹಂಗೆ ಓದಿ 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 ಆ ಪುಸ್ತಕನ ಮುಗಿಸ್ದೆ. ಆದ್ದರಿಂದ ಈ ರೀತಿ ಮಾಡಿ ಡೆಫಿನೆಟ್ಲಿ ಇದು ಅದು ಈಗ ಹತ್ತು ಪೇಜು ಒಂದೇ ಒಂದು ಫಸ್ಟ್ ಪೇಜಿಂದ ಓದೋ ಅವಶ್ಯಕತೆ ಇಲ್ಲ, ಹತ್ತು ಪೇಜಿಂದ ಹತ್ತು ಪೇಜು ಡೈಲಿ. ಯಾವಾಗಲಾದರೂ ಓದಬೇಕು ಅನ್ಸಿದ್ರೆ ಹನ್ನೊಂದಕ್ಕೆ ಹೋದರೆ ಮತ್ತೆ ತಿರ್ಗಾ ಹತ್ತಕ್ಕೆ ಬರಬಾರ್ದು, ಹನ್ನೊಂದಕ್ಕೆ ಸ್ಟಾಪ್ ಮಾಡಬೇಕು. ಅದು ದಿನನಿತ್ಯ ಹನ್ನೊಂದು ಹನ್ನೊಂದು ಹನ್ನೊಂದು. ಹನ್ನೆರಡಕ್ಕೆ ಓದಬೇಕು ಅನ್ಸಿದ್ರೆ ಹನ್ನೆರಡು, ಮತ್ತೆ ತಿರ್ಗಾ ಮೈನಸ್ ಆಗಬಾರ್ದು. ಅದು ಒಂದೊಂದೇ ಪೇಜನ್ನು ಹೆಚ್ಚು ಮಾಡ್ಕೊಂಡು ಹೋದರೆ ಡೆಫಿನೆಟ್ಲಿ ಓದ್ಬೋದಪ್ಪ. ನನ್ನ ಇದು ನನ್ನ ಸ್ವಂತ ಅನುಭವ ಮತ್ತು ನನ್ನ ಸಾಕಷ್ಟು ಆತ್ಮೀಯರಿಗೆ ಹೇಳ್ಕೊಡುವಂತಹ ಪದ್ಧತಿ. ಅದು ಒಳ್ಳೆ ರಿಸಲ್ಟ್ ಕೊಟ್ಟಿದೆ, ಸೂಪರ್ ರಿಸಲ್ಟ್ ಕೊಟ್ಟಿರುವಂಥ ಪದ್ಧತಿ ಇದು. ಇದನ್ನು ನೀವು ಮಾಡ್ಬೋದು. ಓಕೆ,
ಆಮೇಲೆ ಇನ್ನೊಂದು ಗುರುಜಿ, ಹಲೋ,
ಹಾಂ ಹೇಳಪ್ಪ.
ಹರೀಶ್ ಮಾತಾಡ್ತಾ ಇರೋದು.
ಹಾಂ ಎಸ್ ಹರೀಶ್.
ಹಾ, ಈ ರೀಡಿಂಗ್ ಅಲ್ಲಿ ಇನ್ನೊಂದೇನಂತಂದ್ರೆ, ನಾವು ಜವಾಬ್ದಾರಿಗಾಗಿ ಓದಿದ್ರೆ ಅದು ಅರ್ಥ ಆಗೋದಿಲ್ಲ. ಉದಾಹರಣೆಗೆ ಮೈಸೂರು ಮಹಾರಾಜರು ಆ ಟಿಪ್ಪು ಹೋರಾಟ ಮಾಡಿ ಕಪ್ಪ ಕಾಣಿಕೆಯನ್ನು ಕಳೆದುಕೊಂಡು ಜನರನ್ನು ಸಂಕಷ್ಟದಲ್ಲಿದ್ದರು ಅಂತ ನಾವು ಓದೋಕೆ ಅರ್ಥ ಆಗಲ್ಲ.
ಹೌದು <laughs> ಹೌದು <laughs>
ಇದು ಕಥಾ ರೂಪದಲ್ಲಿ ನಾವು ಅರ್ಥ ಮಾಡ್ಕೋತೀವಿ ಅಂತ ಹೋದಾಗ ಆಟೋಮೆಟಿಕ್ಲಿ ಅದು ಹುಚ್ಚಿಡಿಸ್ಬಿಡುತ್ತೆ ಓದಂತವ್ರು.
ಹೌದು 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 ಖಂಡಿತವಾಗ್ಲು ಮಕ್ಕಳಿಗೆ ಮಕ್ ಮಕ್ಕಳಿಗೆ ಎಲ್ಲ ಮಕ್ಕಳಿಗೂ ಅಷ್ಟು, ಒಂದು ಒಬ್ಬರಿಬ್ಬರು ಅಲ್ಲ, ಎಲ್ಲ ಮಕ್ಕಳಿಗೂ ಪಾಠ ಹಾಕೊಂಡ್ರೆ ಅಲರ್ಜಿ, ಕತೆ ಕಂಡ್ರೆ ಆಸಕ್ತಿ, ಕತೆ ಕಂಡ್ರೆ ಆಸಕ್ತಿ.
ಗುರುಜಿ ಹೇಳ್ತಾ ಇರೋದು ಇಲ್ಲ ಗುರುಜಿ,
ನಾನೇನಾದರೂ ಮಿನಿಸ್ಟರ್ ಆದರೆ ಮೊದಲು ನಾನು ಮಾಡೋದು ಆ ಸಿಲೆಬಸ್ಗಳನ್ನ ಅದನ್ನೆಲ್ಲ ತೆಗೆದು ಸುಟ್ಟಾಕ್ಬಿಟ್ಟು ಬೆಂಕಿಗೆ ಹಾಕ್ಬಿಟ್ಟು ಅದನ್ನೆಲ್ಲ ಕತೆಗಳು ಮಾಡ್ಬಿಡ್ತೀನಿ.
ಗುರುಜಿ
ದಿನಕ್ಕೊಂದು ಕತೆ.
ಇಲ್ಲ ಗುರುಜಿ, ಏನಂದ್ರೆ ಏನಾಯ್ತಂದ್ರೆ ನಮ್ಮ ಶಾಲೆನಲ್ಲಿ,
ಹ್ಞೂ
ಹಲೋ ಹಲೋ, ನಮ್ಮ ಶಾಲೆನಲ್ಲಿ ಪಾಠ ಮಾಡ್ಬೇಕಾದ್ರೆ ಕ್ಲಾಸ್ಗೆ ಹೋಗ್ಬೇಕಾದ್ರೆ ಒಂದು ನೋಡ್ದೆ, ಹುಡುಗರು ತುಂಬಾ ಕಷ್ಟದಲ್ಲಿ ಕೂರ್ತಾ ಇದ್ರು.
ಹ್ಞೂ ಹೇಳಪ್ಪ ಹರೀಶ್. ಓಕೆ.
ಬರ್ಬೇಕಾದ್ರೆ ಹತ್ತು ಗಂಟೆಗೆ ಅಳ್ತಾ ಹೋಗೋದು, ಹೋಗ್ಬೇಕಾದ್ರೆ ಖುಷಿಯಾಗಿ ಓಡೋದು ಮಾಡ್ತಿದ್ರು.
ಹ್ಞೂ ಓಕೆ.
ಆಮೇಲೆ ಅವರು ಫಾರ್ಟಿ ಫೈವ್ ಮಿನಿಟ್ಸ್ ಕೂರ್ಸೋದ್ ಕಷ್ಟ ಆಯ್ತು.
ಹ್ಞೂ
ಸರಿ, ನಾನೇನ್ ಮಾಡ್ಬಿಟ್ಟೆ, ಒಂದ್ ಟೆಕ್ನಿಕ್ ಯೂಸ್ ಮಾಡಿದೆ.
ಓಕೆ.
ಏನಂದ್ರೆ ಕಥಾ ರೂಪದಲ್ಲಿ ಓದ್ಕೊಂಡೋಗಿ ಟೆಕ್ಸ್ಟ್ ಬುಕ್ ಯಾರು ಮುಚ್ಚಬೇಡಿ, ಓಪನ್ ಮಾಡ್ಬೇಡಿ ಅಂದ್ರೆ ಅದು ಕಥಾ ರೂಪದಲ್ಲಿ ಹೇಳ್ಬಿಟ್ರೆ.
ಹ್ಞೂ ಹ್ಞೂ
ಇವರು ಟೆಕ್ಸ್ಟ್ ಬುಕ್ ರೂಪದಲ್ಲಿ ಹೇಳೋದ್ರಿಂದ ಅರ್ಥ ಆಗಲ್ಲ. ಈಗ ಆ ರೀತಿ ಹುಚ್ಚಿಡ್ಸೋದ್ರಿಂದ ಒಂದು ಐವತ್ತು ಹುಡುಗರು ಓದೋ ಹುಚ್ಚು ಇಟ್ಕೊಂಡ್ಬಿಟ್ಟಿದ್ದಾರೆ.
ಶಬಾಷ್, ವಂಡರ್ಫುಲ್ ಮಿತ್ರ, ಸೂಪರ್.
ಒಳ್ಳೆ ಪುಸ್ತಕ ಇದ್ರೆ ಕೊಡಿ, ಒಳ್ಳೆ ಪುಸ್ತಕ ಇದ್ರೆ ಕೊಡಿ ಅಂತಾರೆ. ಅಂದ್ರೆ ಏನಂದ್ರೆ ಗುರುಜಿ, ಅವ್ರಿಗೆ ಅವ್ರಿಗೆ ಕಥಾ ರೂಪದಲ್ಲಿ ನೀವು ಅದನ್ನ ಅರ್ಥೈಸಿಕೊಂಡು ಕಥಾ ರೂಪದಲ್ಲಿ ಅದನ್ನ ಹೊರಗಾಕ್ಲಿಕ್ಕೆ ಪ್ರಯತ್ನ ಮಾಡಿದಾಗ ಈ ಸಿನಿಮಾ ನೋಡ್ತಾರಲ್ಲ, ಸೇಮ್ ಸಿಮಿಲಾರಿಟಿ ಇದ್ರಲ್ಲೂ ಬರುತ್ತೆ ಸ್ವಾಮಿ.
ಹೌದು ಹೌದು, ಖಂಡಿತವಾಗ್ಲಪ್ಪ, ಹಂಡ್ರೆಡ್ ಪರ್ಸೆಂಟ್ ಸೂಪರ್ ಮಿತ್ರ. ಸೊ ನನಗೆ ನನ್ನ ಬಾಲ್ಯದಲ್ಲಿ ಬಿ ಎನ್ ಮಾಸ್ಟರ್ ಅಂತ ಇದ್ದರು, ಅವರು ಕೂಡ ಅದೇ ರೀತಿ ಮಾಡ್ತಾಯಿದ್ರು. ಫಸ್ಟ್ ಕತೆ ಹೇಳ್ಬಿಟ್ಟು ಆಮೇಲೆ ಪಾಠ ಮಾಡ್ತಾಯಿದ್ರು.
ಹೌದು
ಅದು ಎಲ್ಲರದು ತಲೆಗೆ ಹೋಗ್ಬಿಡೋದು. ಇಂಗ್ಲೀಷ್ ಅಂದರೆ ಕನ್ನಡ ಮೀಡಿಯಮಲ್ಲಿ ಇರೋ ಕಬ್ಬಿಣದ ಕಡಲೆ ಅದು. ಬಟ್ ಬಿ ಎನ್ ಮಾಸ್ಟರ್ ಮಾಡೋ ಅಂಥದ್ದು ಮೆಥಡು ಫಸ್ಟ್ ಕತೆ ಹೇಳಿ ಮಾಡ್ತಾರಲ್ಲ, ಎಲ್ಲ ಸಂಪೂರ್ಣವಾಗಿ ಅರ್ಥ ಆಗ್ಬಿಡೋದು.
ಹೌದು ಹೌದು ಹೌದು.
ಎಕ್ಸ್ಟ್ರಾರ್ಡಿನರಿ, ವಂಡರ್ಫುಲ್ ಮಿತ್ರ ಹರೀಶ್, ಬಹಳ ಸಂತೋಷ ಆಯಿತು ಕೇಳಿ.
Thank you.
ಅದೇ ರೀತಿ ಮಕ್ಕಳಿಗೆ ಆಸಕ್ತಿ ಬರೋ ಥರ ನೋಡ್ರಪ್ಪ.
ಗುರುಜಿ
ಎಸ್ ಹೇಳಪ್ಪ.
ಗುರುಜಿ ಗುರುಜಿ ನಮಸ್ಕಾರ.
ನಮಸ್ತೆ.
ಆ ನಮ್ ಸ್ನೇಹಿತರು ಆ, ಒಂದ್ ಒಳ್ಳೆ ನಿಮ್ ಗುರುಜಿ ಹತ್ರ ಒಳ್ಳೊಳ್ಳೆ ಕ್ವಶನ್ಗಳು ಕೇಳ್ತಿದ್ಯಾ, ಆ, ಕುತ್ಕೊಂಡ್ ಜಾಗದಲ್ಲೇ ದುಡ್ಡು ಬರಂಗೆ ಏನಾದ್ರು ಒಂದ್ ಐಡಿಯಾ ಕೊಡಕ್ ಕೇಳಪ್ಪ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಖಂಡಿತವಾಗ್ಲಪ್ಪ. ಹಿಮಾಲಯ ಪರ್ವತ ಮೇಲೆ ಮೌಂಟ್ ಎವರೆಸ್ಟ್ ಇದೆಯಲ್ಲ, ಅಲ್ಲಿ ಹೋಗ್ಬಿಟ್ಟು ಬ್ರಹ್ಮದೇವ ನಂಗೆ ದುಡ್ಡು ಕೊಡೆಯ ಬ್ರಹ್ಮದೇವ ಆ ಥರ ಒಂದು ಲಕ್ಷ ಸಲ ಜಪ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಬರ್ತದೆ. ಫಸ್ಟ್ ಕಳ್ಸಕ್ಕೆ ಹೇಳೋನ್ನ ಹಿಮಾಲಯ ಪರ್ವತದ ಮೇಲೆ. <laughs>
ಅಲ್ಲ, ಅವ್ರು ನೀವ್ ಹೇಳ್ತಾ ಇಲ್ಲ, ಬಾಳ ಅಳ್ತಿದಾರೆ ಗುರುಜಿ.
ಏ ತಮಾಷೆಯಲ್ಲೋ ತಮಾಷೆಯೆಲ್ಲ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ಮೌಂಟ್ ಎವರೆಸ್ಟ್ ಮೇಲ್ಗಡೆ ಕುಂತ್ಕೊಂಡು ಕುತ್ತುತ್ತ ತುದಿಯಲ್ಲಿ ಪ್ರಪಂಚದಲ್ಲಿ ಹೈಯೆಸ್ಟು ಇಪ್ಪತ್ತೈದು ಸಾವಿರ ಅಡಿ ಮೇಲ್ಗಡೆ ಹೋಗಿ ಹಿಂಗೆ ಕುಂತ್ಕೊಂಡು ಈ ಥರ ಚಿನ್ಮಯ ಮುದ್ರೆ ಅಂತಾರೆ, ಇದನ್ನ ಹಾಕೊಂಡಲ್ಲ ಆಕಾಶ ಮುದ್ರೆ ಅಂತಾರೆ, ಇದನ್ನ ಹಾಕೊಂಡು ಬ್ರಹ್ಮದೇವ ನಂಗೆ ದುಡ್ಡು ಕೊಡೆಯ ಒಂದು ಕೋಟಿ ಕುಂತಿದ್ದ ಜಾಗದಲ್ಲೇ ಕೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಹೊಸ ಹೊಸ ನೋಟುಗಳು
ಅಲ್ಲ ಗುರುಜಿ, ಅವ್ರಿಗೆ ಈಸಿ ಈಸಿಯಾಗಿ ಬರ್ಬೇಕಂತೆ. ಕುಂತಿದ್ದ ಜಾಗದಲ್ಲೇ ಸುಮ್ನೆ ಮನೇಲಿ ಕುತ್ಕೊಂಡು ದುಡ್ಡು ದುಡ್ಡು ಅಂದ್ರೆ ಬರ್ಬೇಕಂಗಿರ್ಬೇಕಂತೆ.
ಖಂಡಿತವಾಗ್ಲು. ಹಳ್ಳ ತೋಡ್ಬಿಟ್ಟು ಮಲ್ಕೊಂಬಿಡಕ್ಕೆ ಹೇಳು, ಕುಂತ್ಕೊಂಡ್ರೆ ಬರಲ್ಲ, ಮಲ್ಕೊಂಡ್ರೆ ಬರ್ತದೆ.
ಸರ್ ಒಂದ್ ನಿಮಿಷ ಸರ್, ದಯವಿಟ್ಟು ಗ್ರೂಪ್ ನಲ್ಲಿ ನಿಮ್ಮ ವೈಯಕ್ತಿಕವಾದ ಕೇಳಿ, ಈ ತರ ಕ್ವಶನ್ ದಯಮಾಡಿ ಕೇಳಿ.
ಇಲ್ಲ,
ಅವ್ರು ಏನಾರು ಮಾಡ್ಕೊಂಡಿದ್ರು ಇರಿ ಸರ್, ಒಂದೇ.
ಬೇಜಾರ ಹೋಗ್ಬಿಡ್ರಿ. ನಮ್ ಅಲ್ಲ ಕರೆಕ್ಟ್. ನಮ್ ನಾವು ಗುರುಗಳ ಹತ್ರ ಕ್ಯಾಶ್ ಆಗಿ ನಮ್ ನಮ್ಮ ವಿಚಾರ, ವೈಯಕ್ತಿಕ ವಿಚಾರ ಅನ್ನೋದಕ್ಕಿಂತ ನಮ್ಮ ಸ್ನೇಹಿತರು ನಾವೆಲ್ಲ ಗ್ರೂಪ್ ಎಲ್ಲ ನೋಡ್ತಾ ಇದೀವಿ.
ಓಕೆಪ್ಪ, okay okay Harish, wait wait wait, ಒಳ್ಳೇದು
group ಎಲ್ಲ ಗ್ರೂಪ್ ಎಲ್ಲ ನೋಡ್ತಾ ಇದೀವಿ. ನಮ್ ಸರ್ ಗುರು ಗುರು ಗುರುಗಳೇ, ನಮ್ ಗ್ರೂಪ್ ಒಂದು ಎಂಟಿಂದ ಹತ್ತು ಜನ ನೋಡ್ತಾ ಇದೀವಿ.
ಹೇಳಪ್ಪ. ವಂಡರ್ಫುಲ್,
ಅವರು ನಾನು ಇದ್ರೆಲ್ಲ ವಿಡಿಯೋ ಅವ್ರಿಗೆಲ್ಲ ಶೇರ್ ಮಾಡ್ತಾ ಇದೀನಿ, ಯಾರು ಅಕ್ಸೆಪ್ಟ್ ಮಾಡ್ಕಂತ ಇಲ್ಲ.
ಓಕೆ.
ಅವರು ನಿಮ್ ಗುರುಗಳ ಹತ್ರ ಕೇಳು ಇದನ್ನ, ಈ ಕ್ವಶನ್ ಕೇಳು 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 ಅಂದ್ರೆ ನಾನು ಅನ್ಕೊಂಡೆ ಅವೆಲ್ಲ ಕೇಳಬಾರ್ದು, ತಪ್ಪಾಗುತ್ತೆ ಅಂತ ಹೇಳ್ದೆ. ಆದ್ರೂ ಅವರು ಹೆಂಗದಾಗಿ ಕೇಳ್ಬೇಕು ಅಂತ ಕೇಳಿದ್ರೆ ಆ ವಿಚಾರ ಮಾತಾಡ್ತೀನಿ.
ಇಲ್ಲ, ನೀವು ಏನು ಬೇಕಾದ್ರೆ ನನ್ನ ಹತ್ರ ಹಾಸ್ಯ ಮಾಡಿ, ಖಂಡಿತವಾಗ್ಲೂ ಹಾಸ್ಯ ಮಾಡ್ತೀರಿ. ನಾನೊಂಥರ ನೀರಿದ್ದಂಗೆ, ತಿಕ್ಕ ತೊಳೆಯೋಕ್ಕೂ ಯೂಸ್ ಆಗ್ತೀನಿ, ಸ್ನಾನ ಮಾಡೋಕ್ಕೂ ಯೂಸ್ ಆಗ್ತೀನಿ, ಓಂ ನಮಃ ಶಿವಾಯ ತೀರ್ಥ ಕುಡಿಯೋಕ್ಕೂ ಯೂಸಿಗೆ ಬರ್ತೀನಿ, ತೊಂದರೆ ಇಲ್ಲ. ಸೊ ರಿಯಲ್ ಫ್ಯಾಕ್ಟಲ್ಲಿ ಆ ನಿನ್ನ ಜೊತೆ ಯಾರ್ಯಾರಿದ್ದಾರೆ ಇವರೆಲ್ಲ ತರ್ಕ ಪಂಡಿತರು ಅಂತ ಕರೀತಾರೆ. ಆ ತರ್ಕ ಪಂಡಿತರು ಹೆಂಗಿರ್ತಾರೆ ಅಂತಂದರೆ, ಉದಾಹರಣೆಗೆ ಹೇಳ್ತೀನಿ. ಈ ಗಾಣದ ಗಾಣ ಎಲ್ಲ ಎತ್ತಿನ ಗಾಣ ನೋಡ್ತಾ ಇದ್ರಲ್ಲ, ಆ ಗಾಣದಲ್ಲಿ ಎಲ್ಲ ಎಣ್ಣೆ ಮಾಡ್ತಾನೆ ಇರ್ತಾನೆ. ಇವನೊಬ್ಬ ತರ್ಕ ಪಂಡಿತ ಹೋದ ನಿಮ್ಮ ಸ್ನೇಹಿತರ ಗ್ರೂಪಲ್ಲಿರೋ ಥರ. ಅಂದರೆ ಇದೆಲ್ಲ ಸಿಲ್ಲಿ ಪ್ರಶ್ನೆಗಳು, ಬಟ್ ತೊಂದರೆ ಇಲ್ಲ, ನಾನು ಸಿಲ್ಲಿ ಪ್ರಶ್ನೆಗಳನ್ನು ಅಕ್ಸೆಪ್ಟ್ ಮಾಡ್ತೀನಿ. ಸೊ ಅವನು ಬಂದ, ಹೋಗ್ಬಿಟ್ಟು, ಅಲ್ಲ ಸ್ವಾಮಿ, ಇದು ಎತ್ತಿಗೆ ಏನೋ ಎಮ್ಮೆಗೆ ಕೋಣಕ್ಕೆ ಗಂಟೆಯನ್ನು ಕಟ್ಟಿದ್ದೀರಾ ಅಂತ. ಏ ಅದು ಭಾಳ ಉಪಯೋಗ ಬರ್ತದಪ್ಪ, ಅದೇನಾದರೂ ನಿಂತ್ಕೊಂಬಿಟ್ರೆ ಸುಸ್ತಾಗಿ ಚಾಟಿ ತಗೊಂಡು ಹೊಡೆದ್ರೆ ಮತ್ತೆ ತಿರ್ಗಾ ಹೋಗ್ತದೆ ಅಂತ. ಅದಕ್ಕೆ ನೀವೇನು ಮಾಡ್ತೀರಾ, ಅದು ಓಡ್ತಾ ಇರ್ತದೆ ಅಂತ. ನಾನು ಅದಕ್ಕೆ ಆನ್ ಮಾಡಿಬಿಟ್ಬಿಡ್ತೀನಿ, ಮಲ್ಕೊಂಬಿಡ್ತೀನಿ ಅಂತ. ನೀವು ಮಲ್ಕೊಂಡಾಗ ಅದೇನಾದರೂ ನಿಂತ್ಕೊಂಬಿಟ್ರೆ ಏನು ಮಾಡ್ತೀರಾ? ಅದಕ್ಕೆ ಗಂಟೆ ಕಟ್ಟಿರೋದು ಕಣೆಯ, ಆ ಗಂಟೆ ನಿಂತೋಗ್ಬಿಟ್ರೆ ಸೌಂಡು ನಾನು ಎದ್ದು ಬಿಡ್ತೀನಿ, ಅವಾಗ ಮತ್ತೆ ತಿರ್ಗಾ ಒಂದು ಏಟ್ ಹಾಕಿದ್ರೆ ಅದು ಓಡ್ತದೆ ಅಂತ. ಅದಾದಮೇಲೆ ತರ್ಕ ಪಂಡಿತ ಹೇಳದಂತೆ, ಅಕಸ್ಮಾತ್ ಕೋಣ ಹಿಂಗೆ ನಿಂತ್ಕೊಂಡು ನಿಂತಿದ್ದ ಜಾಗದಲ್ಲಿ ಹಿಂಗೆ ಅಳ್ಳಾಡಿಸ್ತಾ ಇದೆ ಅಂತ
ಕರೆಕ್ಟ್.
ಅಳ್ಳಾಡಿಸ್ತಾ ಇದ್ರೆ ಅವಾಗ ಏನು ಮಾಡ್ತೀರಾ ಅಂತ. ಯೋ ಹೋಗಿ ಬೆಳಿಗ್ಗೆ ಬೆಳಿಗ್ಗೆ ಕೆಲಸ ಎಲ್ಲ ಹಾಳು ಮಾಡಕ್ಕೆ ಬಂದ್ಬಿಟ್ಟ. ಸೊ ಆ ಥರ ಸಿಲ್ಲಿ ಕ್ವಶನ್ಗಳು ಇವೆಲ್ಲ. ಅಂದರೆ ತರ್ಕ ಪಂಡಿತರು ಇವರೆಲ್ಲ. ಖಂಡಿತವಾಗ್ಲೂ ಅದರಿಂದ ಏನು ಉಪಯೋಗ ಇಲ್ಲ. ಈಗ ಅವನು ಕೇಳಿದ್ನಲ್ಲ ಹೇಮಂತ, ಅದು ಒಂದಷ್ಟು ಜನಕ್ಕೆ ಉಪಯೋಗ ಬರ್ತದೆ.